ನನ್ನ ಹೆಸರು ಈಶ್ವರ್ ಅಂತೇಳಿ, ನಾನು ಕುಶಾಲನಗರದಿಂದ ಬಂದಿದ್ದೀನಿ. ನನಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಒಂದು ಮೂರು ತಿಂಗಳಿಂದ ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದೆ, ಇಂಪ್ರೂವ್ ಆಗ್ತಾ ಬಂತು. ಈಗ ಹೆಚ್ಚಿಗೆ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಹದಿನೆಂಟು ಇದ್ದಿದ್ದು ಕ್ರಿಯೇಟಿನ್ ಈಗ ಟೂ ಪಾಯಿಂಟ್ ತ್ರೀ ಫೈವ್ಗೆ ಬಂದಿದೆ. ಈಗ ಕ್ಯಾಂಪ್ ಇದೆ ಅಂತ ಹೇಳಿದ್ರೆ ಕ್ಯಾಂಪಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳ್ತೀನಿ. ಈ ಕಾಲಲ್ಲಿ ಸ್ವಲ್ಪ ಸೆನ್ಸೇಷನ್ ಇಲ್ಲ ಅಂದಿತ್ತು, ಅದು ತಗೊಳ್ತಾ ಇದ್ದೀನಿ. ಈಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಮಸಾಜಲ್ಲಿ, ಮತ್ತು ಥೆರಪಿ ಮಾಡ್ತಾ ಇದ್ದಾರೆ. ಹಾಗೆ ಇಂಪ್ರೂವ್ಮೆಂಟ್ ಇದೆ. ಒಳ್ಳೆ ಇದು ಮೇಡಮ್ ಅಂತೂ ಇಲ್ಲಿ ಅಲ್ಲಿ ಭಾರಿ ಚೆನ್ನಾಗಿ ನೋಡ್ತಾ ಇದ್ದಾರೆ. ಎಲ್ಲ ವಿಷಯಗಳನ್ನು ಯೋಗದಿಂದ ಹಿಡಿದು ಪ್ರಾಣಾಯಾಮ, ಮುದ್ರೆ ಎಲ್ಲನೂ ಹೇಳಿಕೊಟ್ಟು, ಊಟ ಅಕಾಮಿಡೇಷನ್ ಎಲ್ಲವೂ ಚೆನ್ನಾಗಿ ಮಾಡಿದ್ದಾರೆ. ಖುಷಿಯಾಗಿದ್ದೀವಿ.